ಫ್ರೆಂಡ್ಸ್, ನಾನು ನಮ್ಮ ಉರುಳಿ ಸ್ವಲ್ಪ ಚೆಲ್ಲಿದ್ದೀನಿ. ಅಲ್ಲಿ ನಮ್ಮ ಹೊಲ್ದ ಹತ್ರ ಬಂದೆ. ಸ್ವಲ್ಪ ಅಲ್ಲಿ ಗದ್ದೆಯಲ್ಲಿ ಸ್ವಲ್ಪ ನಾನು ಜೋಳ ಚೆಲ್ಲಿದ್ದೀನಿ. ಮತ್ತು ಇಲ್ಲಿ ಉರುಳಿ 1 ಎಕರೆ ಚೆಲ್ಲಿದ್ದೀನಿ. ಇದು ಉರುಳಿ ಎಲ್ಲ 2 ತಿಂಗಳು 3 ತಿಂಗಳು ಒಳಗಡೆ ಬಂದ್ಬಿಡುತ್ತೆ. ನೋಡಿ, ಎಲ್ಲ ಬಂದ್ಬಿಡ್ತಿದೆ, ಎಲ್ಲ ಬಂದಿದೆ. ಇನ್ನೊಂದಷ್ಟೇ, ಇನ್ನೊಂದು ವಾರ ಎಲ್ಲ ಕಾಯಿ ಕೀಳಬೇಕು. ಇನ್ನೊಂದು ವಾರ ಕಾಯಿ ಕೀಳೋಕೆ ಬರುತ್ತೆ. ಉರುಳಿ ಆ ಕಾಲದ ಅಮೃತ ಇದು. ಮೈ ಗಟ್ಟಿಯಾಗಿರುತ್ತೆ, ಶುಗರ್ ಕಂಟ್ರೋಲ್ ಆಗುತ್ತೆ. ಉರುಳಿನಲ್ಲಿ ಕಬ್ಬಿಣಾಂಶ ಇದೆ ಮತ್ತು ಮೈ ಗಟ್ಟಿ ಬರುತ್ತೆ. ಮೈಯಲ್ಲಿ ನೀರೆಲ್ಲ ಎಳೆಯುತ್ತೆ ಉರುಳಿ ತಿಂತಾಯಿದ್ರೆ. ಈಗಲೂ ಹಳಬರು ಉರುಳಿ ಸಾರು ತಿಂತಾರೆ, ತುಂಬ ರುಚಿಕರವಾಗಿರುತ್ತೆ. ಉರುಳಿನ ಯಾರ್ಯಾರು ಉಪಯೋಗಿಸಿದ್ದೀರಾ ಹೇಳಿ. ಇನ್ನೇನು ಉರುಳಿ ಎಲ್ಲ ಕೀಳಕ್ಕೆ ಬಂದ್ಬಿಟ್ಟಿದೆ. ನಮ್ದು ಎಷ್ಟಪ್ಪ ಇದೆ ಬಯಲು ಅಂದರೆ 1 ಎಕರೆ ಉರುಳಿ ಇದೆ. ಇವತ್ತು ಸ್ವಲ್ಪ ಫ್ರೀಯಾಗಿದ್ದೆ, ಹಂಗೆ ನಾನು ಸ್ವಲ್ಪ ಉರುಳಿ ಹೊಲ್ದ ಹತ್ರ ಬಂದಿದ್ದೀಯೇನೋ ಕೀಳಬೇಕು ಅಂತ ಬಂದೆ. ಇವಾಗ ಇನ್ನೊಂದು ವಾರ ಬರುತ್ತೆ. ನೋಡಿ, ಇಷ್ಟಿದೆ ಉರುಳಿ, 1 ಎಕರೆ ಬರುತ್ತೆ. ನಾನು ಅಲ್ಪ ಸ್ವಲ್ಪನೂ ವ್ಯವಸಾಯನ ಮಾಡಿಸ್ತೀನಿ ಮತ್ತು ಸ್ವಲ್ಪ ಸಮಾಜ ಸೇವೆನೂ ಮಾಡ್ತಾಯಿದ್ದೀನಿ. ನಿಮ್ಮ ಆಶೀರ್ವಾದ ಬೇಕು. ನಮಸ್ಕಾರ ಫ್ರೆಂಡ್ಸ್.